ಹಾಯ್, ನಿಮ್ಮ ಜೊತೆ ಇವತ್ತು ಸ್ಪೆಷಲ್ ಉತ್ತರ ಕರ್ನಾಟಕದ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಜೋಳದ ಕಡುಬು, ತೊಗರೆಬೇಳೆ ಮತ್ತು ಒಂದು ಒಂದು ಕುದ್ದಿರುವ ಮೊಟ್ಟೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಪ್ ತೊಗರೆಬೇಳೆನ ಚೆನ್ನಾಗಿ ಮೂರ್ನಾಲ್ಕು ಸಲ ವಾಶ್ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಎರಡು ಕಪ್ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ತೊಗೊಂಡು ಅದಕ್ಕೆ ಚೆನ್ನಾಗಿ ಕಟ್ ಮಾಡಿಕೊಂಡು ಅದು ಕೂಡ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ, ಒಂದು ಸ್ಪೂನ್ ಸಾಲ್ಟ್ ಆ್ಯಡ್ ಮಾಡಿಬಿಟ್ಟು ನಾಲ್ಕು ವಿಷಲ್ ಕೂಗಿಸಿ. ಆ್ಯಂಡ್ ಅದಕ್ಕೆ ತಡ್ಕ ಹೊಡೆಯೋದಕ್ಕೆ ಈ ಒಂದು ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡಿರೋದು. ಸೊ ಇವಾಗ ಕಡುಬು ಮಾಡೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಲು ಜೋಳದ ಹಿಟ್ಟು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಕಪ್ ನೀರು ತಗೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಆ್ಯಂಡ್ ಈ ಒಂದು ಕಪ್ಪಲ್ಲಿ ಸ್ವಲ್ಪ ನೀರು ನನಗೆ ಉಳಿತಾ ಇದೆ. ಸೊ ಇದು ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ. ಬೇಕು ಅಂತಂದರೆ ನಿಮಗೆ ಒಂದು ಕಪ್ ಕೂಡ ಯೂಸ್ ಆಗಬಹುದು. ಓಕೆ, ಸೊ ಚೆನ್ನಾಗಿ ಕಲಿಸ್ಕೊಂಡು ಇಡಿ. ಸೊ ಇಲ್ಲಿ ನೀವು ನೋಡ್ಬೋದು ಚೆನ್ನಾಗಿ ಕಲಸಾಯಿತು. ಸೊ ನೆಕ್ಸ್ಟ್ ಇವಾಗ ಮೊಟ್ಟೆ ಬೇಯಿಸೋದಕ್ಕೆ ನಾನಿಲ್ಲಿ ನಾಲ್ಕು ಮೊಟ್ಟೆನ ತೊಗೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಮೊಟ್ಟೆ ಮುಳುಗೋಷ್ಟು ನಾವು ನೀರನ್ನು ಆ್ಯಡ್ ಮಾಡಬೇಕು. ಆ್ಯಂಡ್ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಬಿಟ್ಟು ಹದಿನೈದು ನಿಮಿಷ ಈ ರೀತಿಯಾಗಿ ಹಾಫ್ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸಬೇಕು. ಕಡುಬು ಮಾಡೋದಕ್ಕೆ ಒಂದು ಪ್ಯಾನ್ ತಗೊಂಡು ಇದಕ್ಕೆ ನಾನು ಎರಡು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಬೇಳೆ ಕೂಡ ನಾಲ್ಕು ವಿಷಲ್ ಆಗಿದೆ. ಇವಾಗ ಈ ಪಾತ್ರೆನ ಇಡ್ತೀನಿ. ಸೊ ಕಡುಬು ಮಾಡೋದಕ್ಕೆ ನೀವು ಯಾವ ಶೇಪ್ ಬೇಕಾದರೂ ಕೊಡ್ಬೋದು, ಬಟ್ ಟ್ರೆಡಿಷ್ನಲಿ ಈ ಥರ ಕಡುಬು ಶೇಪ್ ಇರುತ್ತೆ. ಸೊ ನೀವು ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಉದ್ದ ಶೇಪ್ ಆದರೂ ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳು ತೊಗೊಂಡ್ಬಿಟ್ಟು ಸ್ವಲ್ಪ ರೋಲ್ ಮಾಡಿಕೊಂಡು ಈ ರೀತಿಯಾಗಿ ಫಿಂಗರ್ಸಿಂದ ಪ್ರೆಸ್ ಮಾಡಿದರೆ ಆಯಿತು, ಕಡುಬು ರೆಡಿ ಆಗೋಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಒಂದು ಕಪ್ಪಿಂದ ಇಷ್ಟೊಂದು ಕಡುಬು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಕುದಿಯೋ ನೀರಿಗೆ ಇವಾಗ ಈ ಕಡುಬುಗಳು ಟ್ರಾನ್ಸ್ಫರ್ ಮಾಡಬೇಕು. ಆ್ಯಂಡ್ ಒಂದು ಸ್ಪೂನಿಂದ ಎಲ್ಲ ಕಡುಬು ನೀರಲ್ಲಿ ನೆನೆಯೋ ಥರ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಇವಾಗ ಢಕ್ಣ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮ್ ಮೇಲೆ ಕುದಿಸ್ಬೇಕು.
ಆ್ಯಂಡ್ ಈ ಕಡೆ ನಾಲ್ಕು ವಿಷಲ್ ಹೊಡೆದಾದ್ಮೇಲೆ ಪೂರ್ತಿ ಕುಕ್ಕರ್ ತಣ್ಣಗೆ ಆದಮೇಲೆ, ವಿಷಲ್ ಹೋದ್ಮೇಲೆ ಒಂದು ಮ್ಯಾಶರ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ನನಗೆ, ಅದಕ್ಕೆ ನಾನಿಲ್ಲಿ ಒಂದು ಕಪ್ ನೀರನ್ನು ಆ್ಯಡ್ ಮಾಡಿರೋದು. ಬಿಸಿ ನೀರನ್ನು ಆ್ಯಡ್ ಮಾಡಿದರೆ ಒಳ್ಳೆಯದು. ಸೊ ಇವಾಗ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಸೊ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿ. ಆ್ಯಂಡ್ ಈ ಕಡೆ ಹದಿನೈದು ನಿಮಿಷ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ನಮ್ಮ ಕಡಬು ಕೂಡ ಪ್ರಿಪೇರ್ ಆಗೋಗಿದೆ. ಸೊ ಆಗಿದೆಯಲ್ವಾ ಅಂತ ಹೇಗೆ ಚೆಕ್ ಮಾಡಬೇಕು ಅಂತಂದರೆ, ಒಂದು ಕಡುಬು ತೊಗೊಂಡು ಈ ರೀತಿಯಾಗಿ ಪ್ರೆಸ್ ಮಾಡಿ ಒಳಗಡೆ, ಸೊ ಅಂಟ್ಕೋಬಾರ್ದು. ಸೊ ಆವಾಗ ಕಡುಬು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಓಕೆ, ಸೊ ಇವಾಗ ಇದನ್ನು ಮುಚ್ಚಿಬಿಟ್ಟು ಫ್ಲೇಮ್ನ ಆಫ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಅಗೇನ್ ಒಂದು ಪ್ಯಾನ್ ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಆ್ಯಡ್ ಮಾಡಿಕೊಂಡು ಇದಕ್ಕೆ ಇವಾಗ ಜಜ್ಜಿರೋ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಚೆನ್ನಾಗಿ ಫ್ರೈ ಮಾಡಿ ಲೈಟ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಒಣಗಿರೋ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಹುರಿಯೋದೇನು ಬೇಕಾಗಿಲ್ಲ, ಹೈ ಫ್ಲೇಮ್ ಇಟ್ಕೊಳ್ಳಿ. ಇವಾಗ ಬೇಳೆ ಹಾಕಬೇಕು ಅಂದಾಗ ಹೈ ಫ್ಲೇಮ್ ಇಟ್ಕೊಂಡು ಬೇಳೆನ ಟ್ರಾನ್ಸ್ಫರ್ ಮಾಡಿದರೆ ತಡ್ಕ ತುಂಬಾ ಚೆನ್ನಾಗಿ ಕೂಡುತ್ತೆ ಬೇಳೆಗೆ. ಸೊ ಇವಾಗ ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒನ್ ಬಾಯ್ಲ್ ಕುದಿಯೋವರೆಗೂ ವೇಟ್ ಮಾಡಿ ಅಷ್ಟೇ. ನಮ್ಮ ತೊಗರೆಬೇಳೆ ಕೂಡ ರೆಡಿ ಆಗೋಗಿದೆ. ಈ ಥರ ಒಂದು ಸಲ ತಡ್ಕ ಮಾಡಿ ನೋಡಿ, ತೊಗರೆಬೇಳೆ ತುಂಬಾ ಅಂದರೆ ತುಂಬಾ ರುಚಿ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ರೆಸಿಪಿ ಜೊತೆ. ಬಾಯ್ ಬಾಯ್.